ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ಸಮಯ ಬಂದಂತೆ ಬದಲಾಗಿ. ಸಮಯ ಬಂದಂತೆ ಬದಲಾಗಿ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ. ಸಮಯ ಬಂದಂತೆ ಬದಲಾಗಿ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ. ಮನದಿಚ್ಛೆಯ ದುರಾಶೆಗಾಗಿ ಹೊರಟಿದೆ ಕಾಮನೆಗಳ ಸವಾರಿ. ಮನದಿಚ್ಛೆಯ ದುರಾಶೆಗಾಗಿ ಹೊರಟಿದೆ ಕಾಮನೆಗಳ ಸವಾರಿ. ಕೊನೆಯಿಲ್ಲ ಮೊದಲಿಲ್ಲದಾಗಿ ಗುರಿ ಸೇರುತ್ತಿಲ್ಲ ಬದುಕಿನ ದಾರಿ. ಕೊನೆಯಿಲ್ಲ ಮೊದಲಿಲ್ಲದಾಗಿ ಗುರಿ ಸೇರುತ್ತಿಲ್ಲ ಬದುಕಿನ ದಾರಿ. ಚಿಂತಿತನಾಗಿದ್ದೇನೆ ನಾನು ಕಂಗಾಲಾಗಿ, ಚಿಂತಿತನಾಗಿದ್ದೇನೆ ನಾನು ಕಂಗಾಲಾಗಿ, ಮನುಕುಲವನ್ನು ಹರಸು ಕರುಣೆಯನ್ನು ತೋರು. ಮನುಕುಲವನ್ನು ಹರಸು ಕರುಣೆಯನ್ನು ತೋರು. ಮಧುರ ಶಿಲಾಧೀಶ ನಗರೇಶ್ವರ, ಮಧುರ ಶಿಲಾಧೀಶ ನಗರೇಶ್ವರ.